ನೋಡು, ಇಲ್ಲದ್ದೆಲ್ಲ ನಾ ಹೆಂಗೆ ಹೇಳ್ಕೊಟ್ಟವಳ ಆಲೇನಿ. ಹ್ಞೂ ಬಾಡಿಗೆ ಮನೆ ಮಾಡ್ಕೊಂಡು ಬೇರೆ ಹೋಗುವಂತ ಹೇಳ್ಕೊಟ್ಟವಳೆ ಅವನಿಗೆ. ಎಲ್ಲರೂ ಸೆನಕಿರೋದು ನೋಡಿ ಅವಳಿಗೆ ಸಹಿಸ್ಕೊಂಬಕ್ಕಾಗಲ್ಲ ಕಣಿ. ಹ್ಞೂ ಅದಕ್ಕೆ ನೋಡಿ ಹೆಂಗೆ ಹೇಳ್ಕೊಟ್ಟವಳೆ. ಹ್ಞೂ ಮತ್ತೆ ಹ್ಞೂ ನಾವೆಲ್ಲ ಚೆನ್ನಾಗಿದೀವಲ್ಲ ಇವಾಗ ನನ್ನ ಮಗನು ಮನೆಗೆ ಬಂದಿರೋದಕ್ಕೆ ಅಯ್ಯಮ್ಮಗೆ ಒಟ್ಟುರ್ದೋಗ್ಬಿಟ್ಟೈತಿ. ಹ್ಞೂ ಅಯ್ಯೋ ಚೆನ್ನಾಗಿದಾರಲ್ಲಪ್ಪ ಅಂತ ಹೇಳಿ ಒಟ್ಟಿನಲ್ಲಿ ಅವ್ರಿಗಿನ್ನ ಯಾರೂ ಚೆನ್ನಾಗಿರಬಾರ್ದು, ಅವರು ಅಷ್ಟೇ ಚೆನ್ನಾಗಿರ್ಬೇಕು. ಅದನ್ನ ನೋಡಿ ನಾವು ನೊಂದ್ಕೋಬೇಕು, ನಾವು ಒಂಥರ ಅಯ್ಯೋ ಅನ್ನಂಗಿರ್ಬೇಕು. ಹ್ಞೂ ಅವರು ನಾವು ಚೆನ್ನಾಗಿದ್ವಪ್ಪ ಖುಷಿ ಖುಷಿಯಾಗಿ ಅಂಬತ್ತಾರ, ಅವರು ಇನ್ನೊಬ್ರಿಗೆ ತೋರಿಸ್ಕೋಬೇಕು, ಹಂಗೆ ಕಾಣತ್ತೆ. ಅವ್ರ ಬುದ್ಧಿ ಇಡ್ಸಲ್ಲ ನನಗೆ. ಬಾರಮ್ಮ ಭವ್ಯಮ್ಮ, ಅಲ್ಲ ನೋಡು ಅವಳು ಹೆಂಗೆ ಮಾತಾಡ್ತಾಳೆ. ಹ್ಞೂ ಇಲ್ಲಿ ನೋಡಿಲಿ, ಎಲ್ಲರನ್ನೂ ದೂರ ಮಾಡ್ಬೇಕಂತಲೇ ಹಿಂಗೆ ಮಾಡ್ತಾ ಇದ್ದಾಳೆ ಅವಳು ಸಂಗೀತ. ಹ್ಞೂ ನೋಡು, ನೀನು ಕೇಳಿದ್ಕೆ ನಾನು ಯಾಕೆ ಕೇಳ್ಕೊಡೋಣ, ನಾನು ಯಾಕೆ ಮಾಡೋಣ, ಹಿಂಗೆ ಹಿಂಗೆ ಅಂತ ಹೆಂಗೆ ನಿಗ್ರಿ ಹೆಂಗೆ ಒಯ್ಯಕ್ಕೆ ಬರ್ತಾಳೆ ನಿನಗೆ. ಆ ಭಾರಿ ಇದ್ದಾಳೆ ಅವಳು. ಹ್ಞೂ ನಿನ್ನ ಮೇಲೆ ಕೈ ಮಾಡ್ತಾಳೆ ಅಂದ್ರೆ ಹಂಗೆ ಮತ್ತೆ ಅವಳು ಯಾರ ಮೇಲನಾಗ್ಲೇಳು. ಹ್ಞೂ ಕೈ ಮಾಡ್ಬಿಡ್ತಾಳೆ. ಓ ನಮ್ ನಡೀತೈತೆ, ನಾವು ಸಾವ್ಕಾರರು ಅಂಬತ್ತಾರ, ಒಂದಿಟ್ಟು ದಿಮಾಕ್ ಜಾಸ್ತಿ. ಹ್ಞೂನಜ್ಜಿ. ಹ್ಞೂ ಇಲ್ಲದೆಲ್ಲ ಹೇಳ್ಕೊಟ್ಟವ್ರು. ನಾನು ಹೇಳ್ತೀನಿ, ನಾನು ಯಾವ ಬಾಡಿಗೆ ಮನೆಗೂ ಬರಲ್ಲ ಏನಿಲ್ಲ, ನಾನು ಬರಲ್ಲಪ್ಪ, ನೀನು ಹೋಗೋದಾದ್ರೆ ಹೋಗು ಅಂತ ಹೇಳ್ತೀನಿ, ಹೋಗ್ಲಾಡು ಅಷ್ಟೇ. ನಾನಂತೂ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಮನೆ ಇರಬೇಕಾದ್ರೆ ನಾನು ಯಾಕೆ ಬೇರೆ ಹೋಗೋಣ? ಈಗ ನಮ್ಮತ್ತೆ ನಮಗೆ ಕೊಟ್ಟೈತೆ ದುಡ್ಡ. ಈಗ ಅವ್ರ ತವ್ರ ಮನೆಯವ್ರು ಏನೋ ಒಂದಿಷ್ಟು ಹೊಲ ಮಾರಿರು, ಸೈನ್ ಹಾಕಿಸ್ಕೊಂಡ್ರು, ದುಡ್ಡು ಕೊಟ್ಟರು ಇವತ್ತಿಗೆ. ಅದನ್ನೇನೋ ಬಿಡು, ಬ್ಯಾಂಕಿನ ಸಾಲ ಐತೆ ಅಂತ ಕಟ್ಟಿ ತೀರಿಸ್ತು. ಅದಕ್ಕೆ ಮಾತಾಡಿದ್ರೆ ನಮಗೆ ಕೊಡ್ತಲ್ಲ ಅಂಬೋದು ಹೊಟ್ಟೆ ಕಿಚ್ಚು. ಮತ್ತು ನಾವು ನೋಡ್ಕೊಂತೀವಿ, ತಗೊಂತೀವಿ. ಹ್ಞೂ ಅವಳಿಗೆ ನಮ್ಮ ಬೇಕು. ಏ ನೀನೇನು ದುಡ್ಡು ತೀರ್ಸಿಲ್ಲ, ನಾವು ಸಾಲ ಮಾಡಿ ಬ್ಯಾಂಕ್ನಾಗಳು ಲೋನೆಲ್ಲ ನಾವು ತೀರ್ಸಿದೀವಿ, ಯಾರಿಗಾಗಿ ಮಾಡಿರೋದು, ನನ್ನ ಮಗ್ಗಾಗಿ ಅಲ್ವೇ ಅಂತಂದರೆ ಹಂಗಂತಾಳೆ. ಹ್ಞೂ ನೀವೇನು ನಿಮ್ಮ ಕೈಲಿ ಏನು ಮಾಡೋಕ್ಕಾಗಿಲ್ಲ ಕಣೆ, ನಮ್ಮ ದುಡ್ಡು ಹೊತ್ಕೊಂಬಂದು ಕಟ್ಟಿರಿ ಅಂತ ಮಾತಾಡ್ತಾಳೆ. ಹ್ಞೂ ನಾವೀಗಳಮ್ಮ ಅವ್ರ ದುಡ್ಡು ನೋಡಲಿಲ್ಲ, ಆತೂ ನೋಡಿಲ್ಲ, ಸುಮ್ಮ ಸುಮ್ಮನೆ. ಹ್ಞೂ ಏನು ಅವರೇ ದುಡ್ಡು ಇಕ್ಕೊಂಡಿರೋದು, ಇನ್ಯಾರು ಇಕ್ಕೊಂಡಿಲ್ಲ ಎಂಬ ಥರ ಮಾತಾಡ್ತಾರೆ ಕಣಮ್ಮ. ಒಳ್ಳೆಯರಲ್ಲ ಅವರು. ಹ್ಞೂ ಅವ್ರ ಬುದ್ಧಿನೇ ಸರಿ ಇಲ್ಲ ಕಣಮ್ಮ ಭವ್ಯ. ಏನೇ ಅಂದ್ರೂ ಎಲ್ಲರೂ ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ ಏನು ತಂದಿಕನ, ಏನು ಮಾತಾಡೋಣ ಅಂತ ಹೇಳಿ ಕಾತ್ಕೊಂಡಿರ್ತಾಳೆ ನೋಡಿ ಹೆಂಗೆ ಮಾತಾಡ್ತಾಳೆ. ಏ ನಮ್ಮ ಹತ್ರನೇ ದುಡ್ಡಿರೋದು, ನಾವೇ ಸೌಕಾರಮ್ಮಂಗೆ. ಹ್ಞೂ ಯಾತು ನಮ್ಮ ಅತ್ತೇನೋ ಪಾಪ ಅವ್ರ ತವ್ರ ಮನೆಯವ್ರಿಗೆ ಇವತ್ತು ಹೊಲ ಮಾರ್ತೀವಿ ಅಂತಂದ್ರು ಸೈನ್ ಹಾಕ್ತು. ಇವತ್ತು ನಮ್ಮ ಅತ್ತೇನೋ ಭಾಗ ಕೇಳಿದ್ರಿ, ಹಾಂ ಏನೋ ಬಿಡು ಭಾಗ ಕೇಳಲಿಲ್ವಲ್ಲ ಅಂತೇಳಿ ಟವಟ ಅಂತೇಳಿ ದುಡ್ಡು ಕೊಟ್ರಪ್ಪ. ಹ್ಞೂ ಅದಕ್ಕೆ ನಾವು ಅದನ್ನ ಬಿಡು ಸಾಲ ಐತಲ್ಲ ಅಂತೇಳಿ ಬ್ಯಾಂಕಿಂದ ಕಟ್ಟಿ ಬಗೆಹರಿಸೀವಿ. ನಾನೊಂದು ಎರಡು ಮೂರು ಲಕ್ಷ ಕಟ್ಟಿ ಕೂಲಿ ಮಾಡಿ ತೀರಿಸಿದ್ದೆ. ನಮ್ಮ ಅತ್ತೆಗೆ ಒಂದು ಹತ್ತು ಲಕ್ಷ ಕೊಟ್ಟಿದ್ರು, ಇನ್ನು ಮಿಕ್ಕಿದ್ದಿತ್ತಲ್ಲ, ಅದಕ್ಕೆ ನಾವು ಅದನ್ನೆಲ್ಲ ಕಟ್ಟಿ ತೀರ್ಸೀವಿ. ಹ್ಞೂ ಹ್ಞೂ ಒಂದು ಹತ್ತು ಎಕರೆ ಹೊಲ ಮಾರಿರೋ ತೋರ್ ಮನೆಯವರು. ಅದನ್ನೇನ ಯಮ್ಮ ಮಾತಾಡಿದ್ದು. ಹ್ಞೂ ನೋಡು, ನಮ್ಮ ಅತ್ತೆ ತಾಗೆ ದುಡ್ಡು ಇಸ್ಕೊಂಡಿದಂತ ಅವ್ರಿಗೂ ಕೊಡಬೇಕಾಗಿತ್ತೇನ. ಹ್ಞೂ ಭಾರಿ ಇದ್ದಾರೆ, ನಮಗೆ ಸಿಗ್ಲಿಲ್ವಲ್ಲ ಅವ್ರಿಗೆ ಕೊಟ್ರಲ್ಲ ಅಂಬ ಹೊಟ್ಟೆ ಕಿಚ್ಚು. ಹ್ಞೂ ನಾನಂತೂ ಹೋಗಲ್ಲ ಕಣತೆ, ಬಾಡಿಗೆ ಮನೆಗೆ ಹೋಗಲ್ಲ. ಹೋಗ್ಬೇಡ, ಹೋಗ್ಲೇಳ ಅವ್ನು, ಸುಮ್ಮನೆ ಇರಮ್ಮ, ನಮ್ಮ ತಾಗೆ ಹೇಳ್ತೀನಿ, ನಾವೆಲ್ಲ ನೋಡ್ಕೊಂತೀವಿ. ಹ್ಞೂ ಏನು ಹಂಗೇನು, ಅಯ್ಯೋ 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 ಒಂದು ಆಡ್ತಾರೆ ಆಡ್ತಾರೆ ಅಂದರೆ ಎಲ್ಲರನ್ನೂ ದೂರ ಮಾಡೋಕ್ಕಾಗಿ ಹಿಂಗೆ ಮಾಡ್ತಾರೆ. ಹ್ಞೂ ಮತ್ತೆ ಹ್ಞೂ ನೀವು ಜಗಳ ಮಾಡ್ಕೊಂಡಿರೋದು ನನಗೆ ಗೊತ್ತಾಯಿತು. ನೀವೆಲ್ಲ ಚೆನ್ನಾಗಿದ್ದೀರಲ್ಲ ಭವ್ಯ, ಅದಕ್ಕೋಸ್ಕರನ ಇಲ್ಲದೆಲ್ಲ ಹೇಳ್ಕೊಡ್ತಾರೆ. ಹ್ಞೂ ಒಳ್ಳೇದಲ್ಲ ಯಮ್ಮ. ನಮ್ಮ ಭೂಮಿ ಭೂಮಿ ತಾಗೆಲ್ಲ ಇಲ್ಲದ್ದೆಲ್ಲ ಹೇಳ್ತಾರೆ ನಿಮ್ಮ ಅಕ್ಕ ಇಂತಾಗೆ, ನಿಮ್ಮ ಅಕ್ಕ ಹಿಂಗೆ ಹೆಂಗೆ ಬೈಕೆ ಅದು. ಹ್ಞೂ ಹೇಳು, ನಿಮ್ಮ ಅಕ್ಕಗೆ ಇದು ಗೊತ್ತಾಗಲ್ಲ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಹಿಂಗಾಗಂಗಿದ್ರೆ ಹಿಂಗೆ ಯಾಕೆ ಆಗದಮ್ಮ ಲೇಪು? ಹ್ಞೂ ಹೇಳು, ಆ ಭೂಮಿ ಬ್ಯಾರಿ ಇದ್ದಾಳೆ, ಅವಳು ಇವರಂತೆ ಆಡಬಾರ್ದು ಅಲ್ಲ. ಅವಳು ಕರೆದು ಬೈದ್ಲಂತೆ ಅವಳನ್ನ. ಇವು ಅವಳು ಬೈಯ ಅಂಥದ್ದೇನಿಲ್ಲಮ್ಮ. ಅವಳು ಯಾಕೆ ಬೈತಾಳಮ್ಮ? ಅದೇ ಮತ್ತೆ ಕಾಪಾಡೋಕೆ ಬರ್ಸ್ತೀನಿ ಅಂತ ಹೇಳಂತೆ. ಹ್ಞೂ ಅದಕ್ಕೆ ಹೋಗ್ಲೇಬೇಡ, ಏನು ನಿಮ್ಮ ಅಕ್ಕ ಮಂತಕ್ಕೆ ಅಂತ ಹೇಳಿದ್ದೀನಿ. ಹ್ಞೂ ಏನು ಅವಳು ಏನು ಯಾರೇನೇನು ಗೌರ್ಮೆಂಟ್ ಕೆಲಸದಾಗ ಇದ್ದಾರೆ ಅಂತ ಏನು ಯಾರ ಮನೆ ಬಾಗ್ಲಕ್ಕೆ ಯಾರೇನು ಸುತ್ತಾರ್ಕೊಂಡು ಹೋಗಲ್ಲ. ಹ್ಞೂ ಭಾರಿ ದೌಲತ್ ಹೇಳು ಅಂತಾರೆಲ್ಲ ಒಂದೆರಡು ದುಡ್ಡು ಮಾಡ್ಕೊಂಡಾರಲ್ಲನ ದೌಲತ್ತು. ಹ್ಞೂ ಹೆಂಗೆ ನಮ್ಮ ಮೇಲೆ ಇದನ್ನ ಮಾಡ್ತಾರೆ. ಓ ಭಾರಿ ಇದಾರೆ ಅವ್ರಿಗೆಲ್ಲ ಕೆಲಸ ಆಗಂಗಿದ್ರೆ ಮಾತ್ರ. ಇವಾಗ ನೋಡೋ ನಮ್ಮ ರಂಜಿ ಅಕ್ಕ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರೋದಕ್ಕೆ ಅಲ್ಲಿ ಬರಮ್ಮ ಇಲ್ಲಿ ಬರಮ್ಮ ಕುಕ್ಕಳಮ್ಮ ನಿನ್ಕಳಮ್ಮ ನಮ್ಮ ರಂಜಿ ಹಂಗೆ ಹಿಂಗೆ ಅಂತ ನಯನಾಜುಕಂಗೆ ಮಾತಾಡ್ತಾರೆ. ಹ್ಞೂ ಅದೇ ಬದುಕು ಮಾಡ್ದಂಗೆ ಅವ್ರ ವಿರುದ್ಧ ಏನಾದ್ರು ಮಾತಾಡಿದ್ರೆ ಇವತ್ತು ಇವತ್ತು ದೋಡ್ಸಾರ ಹಂಗೆ ಮಾಡ್ಯಾರ ಅವ್ರು. ಹಾಂ ಅವರು ಒಳ್ಳೆ ಜನ ಅಲ್ಲ. ನಾವು ಒಳ್ಳೇದು ಮಾಡಬೇಕು ಬಿಡು, ಚೆನ್ನಾಗಿರ್ಬೇಕು, ಎಲ್ಲರ ಜೊತೆ ಚೆನ್ನಾಗಿತ್ಕೊಂಡು ಹೋಗ್ಬೇಕು ಅಂತ ನಾವು ಅಂತೀವಿ. ಆದರೆ ಅವ್ರ ಬುದ್ಧಿನೇ ಅಷ್ಟು. ಹ್ಞೂ ಯಾರ ತಾವು ಚೆನ್ನಾಗಿರಲ್ಲ ಅವ್ರ ಬುದ್ಧಿ. ಅಯ್ಯಪ್ಪ ಥೂ. ಎಲ್ಲ ನೋಡ್ಲೆಪ್ಪ, ಗಂಡ ಹೆಂಡ್ತಿ ಚೆನ್ನಾಗಿದ್ದಾರೆ ಬಿಡು, ಚೆನ್ನಾಗಿರ್ಲಿ ಹೇಳು. ಅತ್ತೆ ಮಾವ ಅಂತೇಳಿ ಏನೋ ಬಂದವ್ರೆ ನಂಬದೊಂದು ಈಟು ಇಲ್ಲ. ಹಾಂ ನೀನು ಇಲ್ಲಿ ಇರಬೇಡ, ಬಾಡಿಗೆ ಮನೆ ಮಾಡ್ಕೊಂಡು ಕರ್ಕೊಂಡೋಗು ಅಂತ ಹೇಳ್ಕೊಟ್ಟವಳೆ. ಅದಕ್ಕೆ ಹೇಳು ಕೇಳಿಳು. ಹ್ಞೂ ನಿಂಗೆ ಹೇಳೋದು ನನ್ನ ಗಂಡಗೆ ಬಾಡಿಗೆ ಮನೆ ಮಾಡ್ಕೊಂಡು ಬೇರೆ ಹೋಗು ಅಂತೇಳಿ. ನಾನು ಯಾಕೆ ಹೇಳೋಣ, ನಾನು ಯಾಕೆ ಮಾಡೋಣ ಅಂತ ಒಪ್ಕೊಂಬದೇ ಇಲ್ಲ. ಹಾಂ ದಬಾವಣೆ ಮಾಡಿಬಿಡ್ತಾಳೆ, ಏನೋ ಗೊತ್ತಿಲ್ಲ ಅಂಬ ಥರ ಜೋರು ಮಾಡಿಬಿಡ್ತಾಳೆ. ಹ್ಞೂ ಭಾರಿ ಇದ್ದಾಳೆ ಅವಳು. ಏನೋ ಗೊತ್ತೇ ಇಲ್ಲ ಇವಳಿಗೇನೋ ಗೊತ್ತಾಗೋದೇ ಇಲ್ಲ ಅನ್ಕೋಬೇಕು. ಯಾರನ್ನ ಕಾಮ್ದಾರು ಏನೋ ಗೊತ್ತಾಗೋದಿಲ್ಲ ಇವಳಿಗೆ ಅನ್ಕೋಬೇಕು, ಹಂಗೆ ಮಾತಾಡ್ತಾಳೆ. ನಾನೇನು ಹೋಗಲ್ಲ, ಅವ್ರು ಎಷ್ಟನ ಬಡ್ಕಂಬ್ಲೇಳು. ನನಗೇನೋ ಬಾಡಿಗೆ ಮನೆಗೆ ಹೋಗೋಕೆ ಇಷ್ಟ ಇಲ್ಲ. ಅಲ್ಲ ಮನೆ ಐತೆ, ಮನೆ ಇದ್ದು ಕೊಟ್ಟು ಹೆಂಗೆ ಹೋಗೋಕ್ಕಾಗುತ್ತೆ? ಏನು ಮನೆ ಐತೆ, ಮನೆ ಇಲ್ದಿದ್ರೆ ಬಿಡಪ್ಪ ಮನೆ ಇಲ್ಲ ಅನ್ಬೋದಾಗಿತ್ತು. ಮನೆ ಐತೆ ಮನೆ ಐತೆ, ಬಾಡಿಗೆ ಮನೆಗೆ ಹೋಗ್ಬೇಕಂದ್ರೆ ಯಾರಿಗಾಗಿ ಮಾಡಂಗಿದ್ದಾರೆ? ಇರೋ ನಮ್ಮ ಮಗ, ಹ್ಞೂ ಇರೋ ನಮ್ಮ ಮಗಾಗಿ ಮಾಡ್ಯಾವ್ರಿ. ನಾನು ನಮ್ಮ ತವ್ರ ಮನೆಯವ್ರು ಕೊಟ್ಟಿರೋದು ಹತ್ತು ಲಕ್ಷ ರೂಪಾಯಿ ದುಡ್ಡ ಕೊಟ್ಟಿದ್ದೀನಿ, ಸಾಲ ಪಾಲ ತೀರಿಸ್ಕೊಂಡು ನಿಮ್ಮ ಮನೆ ಮಾಡ್ಕೊಳ್ರಿ ಅಂತ. ಹ್ಞೂ ಎಲ್ಲ ಮಾಡ್ಕೊಂಡವ್ರಿ, ಎಲ್ಲ ಚೆನ್ನಾಗೆ ತೀರಿಸ್ಕೊಂಡು ಬುದ್ಧಿವಂತರಾಗಿ ಇವಳು ಕೆಲ್ಸಕ್ಕೆ ಹೋಗಿ ಹೆಂಗೆ ಮಾಡ್ಕೊಂಡ್ರು, ಚೆನ್ನಾಗಿ ಆಗ್ತಾರಲ್ಲ ಅಂಬೋದೊಂದು ಹೊಟ್ಟೆ ಕಿಚ್ಚು ಬಿಡಿಸ್ಕೊಂಡ್ವಲ್ಲ ಮನೇನ, ದುಡ್ಡೆಲ್ಲ ಕಟ್ಟಿ ಸಾಲ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ವಲ್ಲ ಅದಕ್ಕೆ. ಹ್ಞೂ ನಮ್ಮಣ್ಣ ಇವ್ ತಮ್ಮ ಮಾರ್ಕೊಂಡ್ರು ಕೊಟ್ರು ಇವತ್ತು. ಹ್ಞೂ ನಾನೇನೇನು ಅವ್ರನ್ನ ಕೇಳೋಕ್ಕೆ ಹೋಗ್ಲಿಲ್ಲ, ನೀವು ಭಾಗ ಬೇಕು ಅಂತ ಅವರೇ ಕೊಟ್ಟಿದ್ದು. ಹ್ಞೂ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ರು ಇವತ್ತು. ಅದಕ್ಕೆ ಬಿಡತ್ತ, ಮುಂದೊಂದಿನ ಯಾವತ್ತ ಕೊಡ್ತಾನೆ ದುಡ್ಡು ಕಾಲಕ್ಕೆ ನೋಡ್ಕೆಂಬ್ತಾನೆ ನನ್ನಂತ ಇವನಿಗೆ ಮತ್ತೆ ನಾನು ಕೊಟ್ಟಿದ್ದು. ಅದಕ್ಕೆ ಹೊಟ್ಟೆ ಕಿಚ್ಚು ಕೊಡ್ತಾಳೆ. ಹಾಂ ಎಷ್ಟು ಮಾತಾಡ್ತಾಳೆ. ಹ್ಞೂ ಪಾಪ ಭವ್ಯ ಮುಗಿಡ್ಕೊಂಡು ಒಯ್ದೇ ಬಿಡ್ತಾಳಲ್ಲ ಅಂತಾರೆ ಕೂಟೆ ಹೋಗ್ಬಾರ್ದು, ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ಬಿಡ್ಬೇಕು. ಹಾಂ ಏನಾದರೂ ಮಾತಾಡ್ಕೊಂಬ್ಲಿ ಭವ್ಯ, ಹೋಗ್ಬೇಡ. ಹ್ಞೂ ನಾನು ಅದಕ್ಕೆ ನಮ್ಮ ರಂಜಿನ ಮಾತಾಡ್ಸಲ್ಲ, ಅವಳನ್ನು ಮಾತಾಡ್ಸಲ್ಲ ಭೂಮಿನ. ಹ್ಞೂ ಏನೇ ಅಂದ್ರೆ ನಿಮ್ಮ ಅಕ್ಕ ಒಂಥರ ಅಮ್ಮ ಹೇಳು. ಇವಾಗ ಇವಾಗ ಜಮ್ಮ ಬಂದ್ಬಿಟ್ಟೈತೆ, ನಾವು ಬೇರೆ ಕೆಲಸ ಕಳ್ಕೊಂಡಿದ್ಕೊನು ನೋಡಿ ನಮ್ಮ ಕೆಲಸನೇ ಹೋಗಂಗೆ ಮಾಡಿರಿ ನಿಮ್ಮ ಅಕ್ಕಯ್ಯ. ಹೇಳು. ಹ್ಞೂ ಹಂಗೆ ಮತ್ತೆ ಹ್ಞೂ ಕೆಲಸದಾಗಿರೋದು ನೋಡಿದ್ರೆ ಹೊಟ್ಟೆ ಕಿಚ್ಕೊಳಮ್ಮ, ನಾವೇ ಚೆನ್ನಾಗಿರ್ಬೇಕು ಅಂತಾರೆ. ಆ ಅಕ್ಕ ತಂಗಿಯರು ಅಣ್ಣ ತಮ್ಮಗಳೇ ಆಗಲಿ ನಾವು ಚೆನ್ನಾಗಿರ್ಬೇಕು ನಾವು ಚೆನ್ನಾಗಿರ್ಬೇಕು ಅಂತಾರೆ ಹೊರ್ತನು ಏನು ಬಿಡು ನಮ್ಮರು ತಂಬರು ಎಂಬ ಒಂದಿಷ್ಟು ಅಂತ ಬುದ್ಧಿ ಇಲ್ಲ ಅಂಥ ಜನಗಳು. ಇವಾಗಿನ ಜನಗಳು ಯಾರನ್ನೂ ನಂಬ ಅಂಥದ್ದಲ್ಲ. ಅದೇ ಮತ್ತೆ ಅವನೇನಾನ ಮಾಡ್ಕೊಂಡು ಹೋಗ್ಲಾಳು, ನೀನು ಬರಲಿಲ್ಲ ಅಂತಂದರೆ ಅವನು ಹೋಗಲ್ಲ. ಸುಮ್ಮನೆ ಇಲ್ಲೇ ಇರೋ, ನಾನಂತೂ ಬರಲ್ಲ ಬಾಡಿಗೆ ಮನೆಗೆ ಅಂತನ್ನು. ಅವರು ಹೇಳಮ್ಮ ಖಾಲಿ ಮಾಡ್ರಿ ಅಂತ ಮಾಡಬೇಕು, ಸಾಮಾನು ಹೊತ್ಕೊಂಡು ಓಡಾಡಬೇಕು ಅಲೆದೆಲ್ಲಿಗೆ, ಬಾಡಿಗೆ ಮನೆ ಸಮಸ್ ಬೇಡ. ಹ್ಞೂ ತಿಂಗ್ಳಂಬ ಬಾಡ್ಕೊಂಬತ್ತವೆ, ಬಾಡಿಗೆ ಕಟ್ಟೋದು ಹೇಳ್ತಲ್ಲ ನಾವು. ಅಲ್ಲ ಮನೆ ಇದು ಕೊಟ್ಟು ಬಾಡಿಗೆ ಕಟ್ತೀನಿ ಅಂತ ಹೇಳ್ತಾನಲ್ಲ, ಇವನಿಗೇನು ಬುದ್ಧಿ ಐತಿ ಅಂಬನಿ ಇಲ್ಲೇ ಅಂಬನಿ. ಹ್ಞೂ ಹೇಳು, ಬುದ್ಧಿ ಇರೋರಾಗಿದ್ರೆ ಯೋಚನೆ ಮಾಡೋಣ. ಹ್ಞೂ ಯಾಕೆ ಬಾಡಿಗೆ ಕಟ್ಟಬೇಕು ಮನೆ ಇದ್ದಂಗೆ ನಮ್ಮಪ್ಪ ನಮ್ಮಮ್ಮಯ್ಯ ಅಂತ ಹೇಳಿ ಮನೆ ಮಾಡಿದ್ದಾರೆ, ನಾನು ಯಾಕೆ ಕಣ್ಣರ ಮನೆ ಬಾಗಿಲಿಗೆ ಹೋಗೋಣ ಅಂತೇಳಿ ಯೋಚನೆ ಮಾಡೋಣ. ಇನ್ನೊಬ್ರು ಯಾರನ್ನಾಗಿದ್ರೆ ಅವನಿಗೆ ಬುದ್ಧಿ ಇಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾನೆ. ಹ್ಞೂ ಎಲ್ಲದೆಲ್ಲ ಹೇಳ್ಕೊಡ್ತಾರೆ, ಅವರೇ ಹೇಳ್ಕೊಡೋದು ನಾವು. ಓ ಇಲ್ಲಿಗೆ ಬಂದಿರೋದಕ್ಕೆ ಅವ್ರಿಗೆ ಹೊಟ್ಟುರಿ ಬಂದ್ಬಿಟ್ಟೈತಿ. ನೀನು ಬೇರೆ ಹಿಂಗೆ ಮಾತಾಡೋದು ಮಾತಾಡಿರೋದಕ್ಕೂ ಅದಕ್ಕೂ ಅವತ್ತು ಹಂಗೆ ಅಂದ್ಬಿಟ್ಟಲ್ಲ, ಅವಳಿಗೆ ಒಂಥರ ಒಟ್ಟು ಕುದಿ ಬಂದ್ಬಿಟ್ಟೈತೆ ಕಣಮ್ಮ ಭವ್ಯ. ಹ್ಞೂ ನೋಡಿದ್ರೆ ಸಹಿಸ್ಕೊಂಬಲ್ಲ ನಿನ್ನ. ಹಾಂ ನಮ್ಮ ತಗೆಲ್ಲ ಚೆನ್ನಾಗಿದೆಯಲ್ಲ, ಅದಕ್ಕೆ ಅವ್ರ ತಕ್ಕ ಹೋಗ್ಬೇಕಷ್ಟೇ ನೀನು. ಹ್ಞೂ ನಮ್ಮ ತ ಚೆನ್ನಾಗಿರಬಾರ್ದು, ಅವ್ರ ತಕ್ಕೆ ಚೆನ್ನಾಗಿರ್ಬೇಕು ಅದು. ಹ್ಞೂ ನೀನೀಗ ನಮ್ಮ ತ ಚೆನ್ನಾಗಿರೋದಕ್ಕೆ ಅವಳಿಗೆ ಒಟ್ಟೂರಿ ಬಿಡು, ಏನೋ ಚೆನ್ನಾಗಿದಾರಲ್ಲ ಅಂಬೋದೇನಿಲ್ಲ. ಹ್ಞೂ ಏನಮ್ಮ ನಮ್ಮನ್ನು ಬಡವ್ರಂತೆ ಇಷ್ಟೇ ನಮ್ಮ ಕೇಳಾಗ ನೋಡೋದು, ಒಂದಿಸ್ಕು ಬಂದು ನೋಡಲಿಲ್ಲ ನೋಡ್ಕೊಂಬ್ಲಿಲ್ಲ ನಮ್ಮನ್ನು ಗೊತ್ತೇ. ಅಯ್ಯೋ ನಮ್ಮನ್ನ ಹಂಗೆ ಕಣಮ್ಮ ಭವ್ಯ, ಬಡವ್ರಂತ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅವಳು. ಒಂದಿಟ್ಟು ಮೊದಲ್ದೆಲ್ಲ ಮರ್ತಾವಳೆ. ಅವ್ರ ಮನೆಯಾಗ ತಿಂಬಕ್ಕೆ ಇದು ಗತಿ ಇರಲಿಲ್ಲ. ನಾವಾಗ ನಾವು ಸೆನಕ್ಕಿದ್ವಿ, ನಾನು ಒಬ್ಬಳೆ ಮಗಳು, ಅಪ್ಪ ನಮ್ಮಮ್ಮ ಎಲ್ಲ ಹೆಂಗಿದ್ರು ಗೊತ್ತೇ. ಅಯ್ಯೋ ಅವ್ರಿಗೇನು ಗೊತ್ತೇ ಇರಲಿಲ್ಲ. ಇವತ್ತು ಎಲ್ಲ ಅದು ಮೊದಲಿಂದೆಲ್ಲ ಮರ್ತಾವಳೆ. ಹಾಂ ಇವತ್ತು ನಮಗೇನು ಕಮ್ಮಿ ಆಗಿಲ್ಲ, ಅವತ್ತಿಂದ ಅವತ್ತು ಜೀವನ ಮಾಡ್ಕೊಂಡು ನಾವೇನು ಚೆನ್ನಾಗಿದ್ದೀವಿ. ಹ್ಞೂ ಇವತ್ತು ನಮ್ಮತ್ತೆ ನೆಕ್ಸ್ಟ್ ದುಡ್ಡು ಕೊಡ್ತು ಅದನ್ನೆಲ್ಲ ಸಾಲ ತೀರಿಸ್ಕೊಂಡು ಹೆಂಗೆ ನೆಮ್ಮದಿಗೆ ಸಾಲ ಇಲ್ವಲ್ಲ, ಅದೇ ಇವಾಗ ನಮಗೆ ನೆಮ್ಮದಿ ಕಣಮ್ಮ. ಹ್ಞೂ ಸಾಲಿದ್ದಾಗ ಯಪ್ಪ ನೆಮ್ಮದಿನೇ ಇರ್ತಿರ್ಲಿಲ್ಲ, ಹೆಂಡತಿ ಸಾಲ ತೀರುತ್ತೋ ಅಮ್ಮಂಗಾಗದು ಈಗ ಏನಿಲ್ಲ. ಹ್ಞೂ ನೆಮ್ಮದಿಯಾಗಿರುತ್ತೆ. ನನಗಿವಾಗ ಚೆನ್ನಾಗಿ ದುಡ್ದು ನಿಂಗೊಂದು ಸರ ಮಾಡಿಸ್ಬೇಕಂಬುದೇ ಇರೋದು. ಅವಳು ಹಂಗೆ ಮಾಡಿಳಲ್ಲ, ಅದಕ್ಕೆ ನಾನು ಸಸ್ ಸರ ಹಾಕ್ಯಂಬ್ಲಿ ಎಂಬುದೇ ಇರೋದು. ಹ್ಞೂ ಮಕ್ಕಣೆ ಮಾಡಿಸಿ, ಅವ್ರ ಕಣ್ಣೆದ್ರಿಗೆಲ್ಲ ಹಾಕ್ಯಬೇಕು ನಮ್ಮ ಅಮ್ಮಣೆ ಭವ್ಯ. ಹಾಂ ಮಾಡಿಸಿ ಹೇಳ್ತೀನಿ, ಸರ ಮಾಡಿಸು. ಹ್ಞೂ ಸರ ಮಾಡಿಸಿ ಹಾಕು ಹೇಳ್ತೀನಿ, ಹಾಕ್ಯಂಬ್ಲಿ ಅವಳು. ಎಷ್ಟು ಪ್ರೀತಿಯಿಂದ ನಿಮ್ಮತ್ತೆ ನನ್ನ ಸಸಿ ಸರ ಮಾಡಿಸ್ನಿ ಎಂಬುತ್ತೆ. ಈ ಕಾಲದಾಗ ಹಿಂಗೆ ಹೇಳಾರ ಯಾರು ಸಿಗ್ತಾರಮ್ಮ ಭವ್ಯ? ಯಾರು ಸಿಗಲ್ಲ. ಹ್ಞೂ ಇವಾಗ ನಾವು ಹಾಕೊಂಡ್ರೆ ಸಾಕು, ನಾನೇ ಮಾಡಿಸಿಲ್ಲ, ಹಾಂ ನನ್ನ ಸಸಿಗೇನು ಅವಳಿಗೇನು ಬಂದಿರಲಿ ಮಾಡ್ಸೋದು ಅಂತ ಹೇಳಿ ಜಗಳ ಮಾಡೋರು ಇನ್ನೊಬ್ಬರ ಹತ್ತುಗಳು ಯಾರನ ಆಗಿದ್ರೆ. ಹ್ಞೂ ಹೆಂಗ ನೋಡಿ ಇವತ್ತು ಎಷ್ಟು ಪ್ರೀತಿಯಿಂದನ ನನ್ನ ಸಸಿ ಹಾಕ್ಯಂಬ್ಲೇಳು ಅಂತ ಹೇಳ್ತಾ ಚಿಂದಾಕ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತಪ್ಪ, ಇಂಥ ಅತ್ತೆ ಸಿಗಕ್ಕೆ ನೀನು ಪುಣ್ಯ ಮಾಡಿದ್ದೆ. ಕಣಲೇಪು ಸರ ಹಾಕ್ಯಂಬಂದಿಲ್ಲ, ಒಳ್ಳೆ ಸೀರೆ ಹುಡ್ಕೊಂಬಂದಿಲ್ಲ ಅಂತೇಳಿ ಇವಳನ್ನ ಫೋಟೋ ಹೊಡ್ಸ್ಕೊಂಬ ಕರ್ದಿಲ್ಲ, ಮಾತಾಡ್ಸಿಲ್ಲ. ಅದಕ್ಕೇನೆ ನನ್ನ ಸೊಸೆ ಹಾಕ್ಯಂಬ್ಲೇಳು ಒಳ್ಳೊಳ್ಳೆ ಸೀರೆಗಳು ಕೊಡಿಸ್ತೀನಿ ನಾನು, ಸಾವಿರ ಸಾವಿರ ಎರಡೆರಡು ಸಾವಿರದ ಮೂರು ಮೂರು ಸಾವಿರದವ ಒಳ್ಳೊಳ್ಳೆ ಸೀರೆಗಳ ಕೊಡಿಸ್ತೀನಿ. ಹ್ಞೂ ಎಲ್ಲ ಹಾಕ್ಯಂಬ್ಳಳಿ ಪಟೆ ನಮ್ದೇನು ಸಾಲಿಲ್ಲ, ನಾನು ಈ ಪಟ್ಟು ಕೆಲ್ಸಕ್ಕೆ ಹೋಗ್ತೀನಿ, ಆಯ್ತು ನಿಂಗೆ ಯಾತನ ಹೋಗಿದ್ದ ದುಡ್ಡು ಪಡಿ ಹಿಂಗೆ ಯಾತನ ಮನೆಗೆಲ್ಲ ತಂಬತ್ತಾನೆ, ನನ್ನ ದುಡ್ಡೆಲ್ಲ ಉಳಿತೈತಲ್ಲ, ನನ್ನ ಸಸಿ ಸೀರೆ ಸರ ಅದಕ್ಕೆ ಆಗ್ಲೇಳೆಲ್ಲ. ಹ್ಞೂ ಒಳ್ಳೊಳ್ಳೆ ಸೀರೆಗಳೆಲ್ಲ ಕೊಡಿಸ್ತೀನಿ ಹುಡ್ಕೊಂಬ್ಲೇಳು ಫಂಕ್ಷನ್ಗೆಲ್ಲ. ಅವಳು ಅಷ್ಟು ಇದು ಮಾಡ್ಯಾಳಲ್ಲ, ನನ್ನ ಸೊಸೆನ ಅವಮಾನ ಮಾಡ್ಯಾಳಲ್ಲ, ನಾನು ಅವಳಿಗೆ ಮಾಡ್ತೀನಿ ಈ ಪಟ್ಟು. ಹ್ಞೂ ನೋಡು ಈ ಪಟ್ಟೆಲ್ಲ ನಾನು ಮಾಡೋದೆಲ್ಲ ನನ್ನ ಸೊಸೆಗೆ ಆಗ್ಲೇಳು, ಸೀರೆಗೂ ಡ್ರೆಸ್ಗೂ ಎಲ್ಲದಕ್ಕೂ ಆಗ್ಲೇಳು. ನನ್ನ ಸೊಸೆಗೆ ಒಳ್ಳೆ ಜುಮ್ಕೆ ಒಂದು ಸರ ಎಲ್ಲ ಮಾಡಿಸ್ಬೇಕು, ನೆಕ್ಲೆಸ್ ಅದನ್ನೆಲ್ಲ ಮಾಡಿಸ್ಬೇಕು ಅಂಬೋದೇ ಇರೋದು ನನ್ನ ಸೊಸೆಗೆ. ಅವ್ರ ಕಣ್ಣೆದ್ರಿಗೆ ಹಾಕಬೇಕು ಅಂಬೋದೇ ಇರೋದು.
ಹ್ಞೂ, ಮಾಡಿಸ್ರಿ, ಹಾಕ್ಯಂಬ್ಳವಳು. ಹ್ಞೂ, ಅವ್ರ ಕಣ್ಣಿದ್ರೆ ಹಾಕ್ಯಬೇಕು ನಂಗಾದ್ರೆ ಮತ್ತೆ. ಹ್ಞೂ, ಸುಮ್ಮನಾಗದವ. ಬಾಡಿಗೆ ಮನೆಗೆ ಹೋಗ್ಬೇಡ ಅಂತ ಹೇಳ್ತಾ ಇದೀನಿ ನನ್ನ ಸೊಸೆಗೆ. ಹ್ಞೂ, ಅವ್ನು ಹೋದ್ರು ಹೋಗಿ, ನೀನು ಮಾತ್ರ ಹೋಗ್ಬೇಡ, ನಾವೇ ಇದೀವಿ ಅಂತೇಳಿ ಹೇಳ್ತಾ ಇದೀನಿ. ಹ್ಞೂ, ನೋಡ್ತಾ ಇರ್ರಿ, ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.